ಕಲಘಟಗಿ ಪೊಲೀಸರ ಹಗಲು ದರೋಡೆ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಹಳಿಯಾಳ ರಸ್ತೆಯಲ್ಲಿ ಸಾಯಂಕಾಲದ ಸಮಯ ಪೊಲೀಸರ ವಸೂಲಿ ದಂಧೆ ನಡೀತಾ ಇದೆ. ಪೊಲೀಸ್ ಅಧಿಕಾರಿಯೊಬ್ಬ ದಬ್ಬಾಳಿಕೆಯಿಂದ ಹಣ ವಸೂಲಿ ಮಾಡ್ತಾ ಇರುವಂತಹ ದೃಶ್ಯ ವೈರಲ್ ಆಗಿದೆ. ಟಾಟಾ ಏಸ್ ಗಾಡಿಯ ಚಾಲಕರನ್ನ ಬೆದರಿಸಿ ಹಣ ವಸೂಲಿಯನ್ನ ಮಾಡಲಾಗಿದೆ. ಬಡಪಾಯಿ ಚಾಲಕನ ಬಳಿ ಇದ್ದ ಬದ್ದ ಹಣವನ್ನೆಲ್ಲ ಕಿತ್ತುಕೊಂಡಿದ್ದಾರೆ. ಹೈವೇಯಲ್ಲಿ ಟಾಟಾ ಏಸ್ ವಾಹನ ಪಡೆದಂತಹ ನಿಲ್ಲಿಸಿ ಸುಲಿಗೆಯನ್ನ ಮಾಡಿದ್ದಾರೆ. ಇದೇ ರೀತಿ ಕಲಘಟಗಿ ತಾಲೂಕಿನಲ್ಲಿ ವಾಹನ ಚಾಲಕರಿಂದ ಹಣ ವಸೂಲಿ ಮಾಡುವಂತಹ ಕೆಲಸ ನಿರಂತರವಾಗಿ ನಡೀತಾನೆ ಇದೆ. ಬಡವರನ್ನ ವಸೂಲಿ ಮಾಡುವಂತಹ ಪೊಲೀಸರ ಈ ಕೃತ್ಯ ನೋಡಿದ್ರೆ ಹೇಸಿಗೆ ಬರುತ್ತೆ. ಇದರ ಮೇಲೆ ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ಕೈಗೊಳ್ತಾರ ಅಥವಾ ಇಲ್ಲ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ ಪ್ರಕಾಶ್ ದೂಪ್, MAHAYUDDHA NEWS, ಧಾರವಾಡ.
ಕಲಘಟಗಿ ಜಿಲ್ಲಾ ಅಲ್ರಿ ಅದ. ಕಲಘಟಗಿ 112 ಗಾಡಿನೇ ಅವ. ಇಲ್ಲಿ ಬಂದ ನಿಲ್ಲಸ್ ಕ್ಯಾಸ ಇನೋವಾ ಕಾರ, ಅವ ASI, ಅವ್ರದ್ದು ಹೆಸರೇನು ನನಗೆ ಗೊತ್ತಿಲ್ಲ. ಬಂದ ಕ್ಯಾಸ 2000 ರೂಪಾಯಿ ಕೇಳತ್ತಿದ್ದವ. ಅವಂಗ 390 ರೂಪಾಯಿ ಕೊಟ್ಟು ಕ್ಯಾಸ ಹೋಗತ್ತೇನೆ ನಾ. 395 ರೂಪಾಯಿ ಇಟ್ಕೊಂಡು 390 ರೂಪಾಯಿ ಕೊಡತ್ತೇನೆ. ಏನೂ ಇಲ್ಲ, ಬರೀ ಲಂಚ. ಚೀಟಿ ಕೊಟ್ಟಿಲ್ರಿ ನನಗೆ.
ಹಾಂ.